ನಮಸ್ಕಾರ, ನನ್ನ ಹೆಸರು ಇಮ್ರಾನ್ ಖಾನ್ ಅಂತ ಹೇಳ್ಬಿಟ್ಟು. ಇಲ್ಲಿ ಕುಡಿಯುವ ನೀರಿಗೆ ಬಹಳ ತೊಂದರೆ ಆಗ್ತಾ ಇದೆ. ಸಾರ್ವಜನಿಕರು ಬಸ್ ಸ್ಟ್ಯಾಂಡ್ ಇದು, ಇಲ್ಲಿ ಬಹಳ ತೊಂದರೆ ಆಗ್ತಿದೆ. ಎಲ್ಲರೂ ನೀರಿನ ಬಾಟ್ಲಿ ತೊಗೊಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಒಂದು ನ್ಯೂಸ್ ಮಾಡಿದ್ವಿ. ಅದನ್ನ ಇಲ್ಲಿ ನಮ್ಮ ಪುರಸಭೆ ಅಧಿಕಾರಿಗಳು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಿ ಇದೊಂದು ರೆಡಿ ರೆಡಿ ತುಂಬ ಹೃದಯದ ಧನ್ಯವಾದ. ಗೆಳೆಯರಿಗೆ ಒಂದು ಮಾಹಿತಿ ಕೇಳೋಣ.
ನನ್ನ ಹೆಸರು ಪ್ರೇಮ್ ಕುಮಾರ್ ಅಂತ. ನಮ್ದು ಇಲ್ಲೇ ಡಿಗ್ರಿ ಕಾಲೇಜಲ್ಲಿ ಓದ್ತಾ ಇರೋದು. ನಮ್ಮ ಸ್ಟೂಡೆಂಟ್ಸ್ಗಳು ಮೊನ್ನೆಯಿಂದ ಇದನ್ನೆಲ್ಲ ಯಾರ್ಯಾರು ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲ ತಿಳಿಸಿದ್ರು. ಇಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಭಾಳ ದಿನದಿಂದ ಬಡವರು ಬಗ್ಗರಿಗೆಲ್ಲ ನೀರು ತಗೊಳಕ್ ಆಗ್ತಿರ್ಲಿಲ್ಲ. ಆಮೇಲೆ ವಾಟರ್ ಪ್ಯೂರಿಫಿಕೇಶನ್ ಸರಿ ಇರಲಿಲ್ಲ. ಸುಮಾರು ದಿನದಿಂದ ನೋಡಿದ್ವಿ. ಇದ್ರ ಬಗ್ಗೆ ಸಂಬಂಧಪಟ್ಟಂತೆ ಅಧಿಕಾರಿಗಳನ್ನು ಕ್ರಮ ಕೈಗೊಂಡಿದ್ದಾರೆ, ಅವರು ಕ್ಲೀನ್ ಮಾಡಿಸಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು. ಆರಕ್ಷಕ ವಾಣಿಯವರಿಗೂ ಧನ್ಯವಾದಗಳು. ಇನ್ನು ಯಾವುದೇ ರೀತಿಯ ಸಮಸ್ಯೆ ಬಂದಲ್ಲಿ ನಾವು ನಿಮಗೆ ತಿಳಿಸ್ತೀವಿ. Thank you.
Thank you.
ನಮಸ್ಕಾರ.
ನಿಮ್ಮ ಹೆಸರು?
ತರುಣ್ ಅಂತ.
ಯಾವ ಸರ್?
ರಾಗಿ ಬಸವನಹಳ್ಳಿ.
ಇಲ್ಲಿ ಮೊನ್ನೆ ನಿಮ್ಮ ಸ್ಟೂಡೆಂಟ್ಗಳೇ ಒಂದು ವರದಿ, ಆರಕ್ಷವಾಣಿಯಿಂದ ಒಂದು ವರದಿ ಮಾಡಿದ್ದಕ್ಕೆ ಇದು ಒಂದು ನೀರಿನ ಘಟಕ ಒಂದು ರಿಪೇರಿ ಮಾಡಿದ್ದಾರೆ. ಅಧಿಕಾರಿಗಳಿಗೂ ಅದು ಅವ್ರಿಗೆ ಏನ್ ಹೇಳ್ತೀರಾ ನೀವು?
ಅಧಿಕಾರಿಗಳಿಗೆ ನೀರಿನ ವ್ಯವಸ್ಥೆ ಮಾಡಿದ್ದಕ್ಕೆ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತೀವಿ.
ಮತ್ತೆ ನಮ್ಮ ಆರಕ್ಷ
ಆರಕ್ಷವಾಣಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.
ಧನ್ಯವಾದಗಳು. ನಮಸ್ಕಾರ.
ನಮ್ಮ ವಿಶ್ವೇಶ್ವರಮೂರ್ತಿ.
ಮೊನ್ನೆ ನಾವು Arakshaka vani News ಇಂದ ಒಂದು ನೀರಿಗೆ ಇಲ್ಲಿ ಬಹಳ ತೊಂದರೆ ಆಗ್ತಿದೆ ಅಂತ ನ್ಯೂಸ್ ಮಾಡಿದ್ವಿ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಿ ಇದೊಂದು ಒಳ್ಳೆ ವ್ಯವಸ್ಥೆ ಮಾಡಿದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಒಳ್ಳೇದಾಗ್ಲಿ ಜನಗಳಿಗೆಲ್ಲ, ಸಾರ್ವಜನಿಕರಿಗೆ ಒಳ್ಳೇದಾಗ್ಲಿ. ಇದು ಇಂಥವೆಲ್ಲ ಕೆಲಸಗಳು ಸಾರ್ವಜನಿಕರು ಮಾಡಬೇಕು. ಬಸ್ ಸ್ಟ್ಯಾಂಡು, ನೀವು ಕುಡಿಯೋ ನೀರು, ಎಲ್ಲೆಲ್ಲಿಂದ ಬಿಸಿಲು ಕಾಲ ಬಂದಿರ್ತಾರೆ, ಮಾಡಿಕೊಡ್ಬೇಕು ಅಂತ ವಿನಂತಿಸ್ತೇವೆ.
ಮಾಡಿದ್ದಾರೆ, ಅವರಿಗೆ ಒಂದು ಧನ್ಯವಾದ.
ಧನ್ಯವಾದ ಸರ್, ನಿಮಗೆ ತನ್ನ ಧನ್ಯವಾದಗಳು ಸರ್.
ನಿಮ್ಮ ಹೆಸರು?
ವಿಶ್ವೇಶ್ವರಮೂರ್ತಿ.
ಅಮ್ಮ, ಇಲ್ಲಿ ಒಂದು ನೀರಿನ ವ್ಯವಸ್ಥೆ ಇರಲಿಲ್ಲ. ನಮ್ಮ Arakshaka vani News ಚಾನೆಲ್ ಇಂದ ನಾವು ನ್ಯೂಸ್ ಮಾಡಿದ್ದಕ್ಕೆ ಇವತ್ತು ಇದು ರೆಡಿ ಮಾಡಿದ್ದಾರೆ. ಇದು ರೆಡಿ ಮಾಡಿರೋ ಅಧಿಕಾರಿಗಳಿಗೆ ಏನ್ ಹೇಳ್ತೀರಾ ನೀವು?
ಒಳ್ಳೇದು ಮಾಡಿದ್ದಾರೆ. ಜನಗಳಿಗೆ ತುಂಬ ಬಿಸಿಲು ಕಾಲ ಈಗ, ನೂರಾರು ಜನ ಕುಡಿದು ತಣ್ಣಗಿದ್ರೆ ಅವ್ರು ಹಾರೈಸ್ತಾರೆ. ಒಳ್ಳೇದಾಗಲಿ.
ನಿಮ್ಮ ಹೆಸರು?
ದಾಕ್ಷಾಯಿಣಿ.
ಸರ್, ನಿಮ್ಮ ಹೆಸರು?
ಮೂರ್ತಿ ಅಂತ.
ಸರ್, ಮೊನ್ನೆ ನಾವು ಈ ಬಸ್ ಸ್ಟ್ಯಾಂಡ್ ಬಗ್ಗೆ ಆರಕ್ಷವಾಣಿಯಿಂದ ನ್ಯೂಸ್ ಮಾಡಿದ್ವಿ, ನೀರಿನ ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು. ಅದನ್ನ ಸರಿಪಡಿಸಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನ್ ಹೇಳ್ತೀರಾ ನೀವು?
ನೋಡಿದೆ, ನ್ಯೂಸ್ ನೋಡಿದೆ. ನೀವು ಆರಕ್ಷಕವರು ನ್ಯೂಸ್ ಮಾಡಿದ್ದು ತುಂಬ ಸಂತೋಷದ ವಿಚಾರನೇ ಅದು. ಈ ಬಿಸಿಲು ಬೇಗೆಗೆ ಜನ ಸಾಕಷ್ಟು ಧಗೆಗೆ ಸ್ಪಂದಿಸೋಕ್ಕೆ ಯಾರೂ ಇದು ಮಾಡಿರಲಿಲ್ಲ. ನೀವಾಗ ನ್ಯೂಸ್ ಮಾಡಿರೋದ್ರಿಂದ ಕಾಲೇಜ್ ವಿದ್ಯಾರ್ಥಿಗಳು ಮಾತಾಡಿದ್ದು ನೋಡಿದೆ ನಾನು. ನಾನು ಕೂಡ ಇದೇ ಸರ್ಕಲ್ ಇರೋದ್ರಿಂದ ನೀರಿನ ಬವಣೆ ಜಾಸ್ತಿ ಆಗಿದೆ. ಇಲ್ಲಿ ಬೇಸಿಗೆ ಇರೋದ್ರಿಂದ ನೀರಿಂದು ಭಾರಿ ಬೇಡಿಕೆ ಇದೆ. ಆ ಒಂದು ಕಾರ್ಯಕ್ರಮ ನೀವು ನ್ಯೂಸ್ ಮಾಡಿದ ತಕ್ಷಣ ಅಧಿಕಾರಿಗಳು ಸ್ಪಂದಿಸಿದಂಥ ಅಧಿಕಾರಿಗಳಿಗೂ ಹಾಗೂ ನಿಮಗೂ ಕೂಡ ತುಂಬ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಇದೇ ರೀತಿ ಸಮಸ್ಯೆಗಳು ಸಾರ್ವಜನಿಕವಾಗಿ ಸಮಸ್ಯೆಗಳಿಗೆ ನೀವು ಒಂಚೂರು ನ್ಯೂಸ್ ಮಾಡ್ತಾನೆ ಇರಬೇಕು. ಅದು ಸಾರ್ವಜನಿಕರ ಹಿತಾಸಕ್ತಿಯಿಂದ ಒಳ್ಳೆಯದಾಗುತ್ತೆ ಅಂದ್ಕೊಳ್ಳಿ ಆಶಿಸ್ತೀನಿ.
ಧನ್ಯವಾದಗಳು.
ನಮಸ್ಕಾರ, ನಮ್ಮ ಹೆಸರು ಉಮೇಶ್ ಅಂತೇಳಿ, ಇಲ್ಲಿ ಆಟೋ ಚಾಲಕರು ನಾವು. ಈ ಆರಕ್ಷಕ ಒಬ್ಬ ನ್ಯೂಸ್ ಚಾನಲ್ನವರು ಬಂದು ಮುಂದೆ ಮೊನ್ನೆ ಆಗಿದ್ದಂಥ ನೀರಿನ ಸಮಸ್ಯೆಗೆ ಈ ಥರ ಸಮಸ್ಯೆ ಆಗಿದೆ ಅಂತೇಳಿ ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಗಮನಕ್ಕೆ ತಂದಾಗ ಆ ಅಧಿಕಾರಿಗಳು ಅದನ್ನು ಕ್ರಮ ಅದನ್ನು ಸರಿಪಡಿಸಿದ್ದಾರೆ. ಇದರಿಂದ ನೂರಾರು ಜನ, ಸಾವಿರಾರು ಜನ ಹಳ್ಳಿ ಸಾರ್ವಜನಿಕರು ಅದರ ಸದುಪಯೋಗನ ಪಡ್ಕೊತಾ ಇದ್ದಾರೆ. ಇದೇ ರೀತಿ ಮುಂದೆ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ತಾರೆ ಈ ಚಾನಲ್ನವರು ಅಂತ ಈ ಟೈಮಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಧನ್ಯವಾದಗಳು.
ಧನ್ಯವಾದಗಳು.
ನಮಸ್ಕಾರ. ನಮ್ಮ ತರೀಕೆರೆ ಪಟ್ಟಣದಲ್ಲಿರ್ತಕ್ಕಂತಹ ಎರಡು ಖಾಸಗಿ ಬಸ್ ಸ್ಟ್ಯಾಂಡ್, ಬಸ್ ನಿಲ್ದಾಣಗಳಲ್ಲಿ ಇರ್ತಕ್ಕಂತಹ ಸಾರ್ವಜನಿಕರಿಗೆ ಒಂದು ಶುದ್ಧ ಕುಡಿಯುವ ನೀರನ್ನು ಒದಗಿಸುವ ನಿಟ್ಟಿನಲ್ಲಿ ಒಂದು RO ಪ್ಲಾಂಟ್ಗಳನ್ನು ನಾವು ಅಳವಡಿಸಿದ್ವಿ. ಅದ ಕಾರ್ಯ ಒತ್ತಡದಿಂದ ಅದು ಕೂಡ ಒಂದು ಕಾರ್ಯವನ್ನ ನಿಲ್ಲಿಸಿತ್ತು. ಈ ರೀತಿಯಾಗಿ ಅವು ಕಾರ್ಯನಿರ್ವಹಿಸದೇ ಇರೋದ್ರ ಬಗ್ಗೆ ನಮಗೆ ಸಾರ್ವಜನಿಕರು ಮತ್ತೆ ನಮ್ಮ ಸಿಬ್ಬಂದಿಗಳು ಮತ್ತೆ ಆರಕ್ಷಕ ವಾಣಿ ಇವರು ಚಾನೆಲ್ನವರು ಕೂಡ ನಮ್ಮ ಗಮನಕ್ಕೆ ತಗೊಂಬಂದಿದ್ರು. ಆ ನಿಟ್ಟಿನಲ್ಲಿ ನಮ್ಮ ಕೌನ್ಸಿಲ್ನ ಎಲ್ಲ ಸದಸ್ಯರು ಮತ್ತೆ ಅವರ ಒಂದು ಸಹಯೋಗದೊಂದಿಗೆ ನಾವು ಎರಡೂ ಖಾಸಗಿ ಬಸ್ ಸ್ಟ್ಯಾಂಡ್ನಲ್ಲಿರ್ತಕ್ಕಂತಹ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನ ಅದನ್ನ ನಿರ್ವಹಣೆ ಮಾಡಿ ಸಾರ್ವಜನಿಕರಿಗೆ ನಾವು ಏನು ಶುದ್ಧ ಕುಡಿಯುವ ನೀರನ್ನ ಒದಗಿಸುವ ನಿಟ್ಟಿನಲ್ಲಿ, ಅದರಲ್ಲೂ ಕೂಡ ಈಗ ಬೇಸಿಗೆ ಆಗಿರೋದ್ರಿಂದ ಕುಡಿಯುವ ನೀರಿನ ಅಗತ್ಯತೆ ಇರೋದ್ರನ್ನ ನಮ್ಮ ಗಮನಕ್ಕೆ ತಂದಿದ್ರಿಂದ ಈ ಒಂದು ಸಾರ್ವಜನಿಕರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಶುದ್ಧ ನೀರು ಶುದ್ಧೀಕರಣ ಘಟಕಗಳನ್ನ ನಿರ್ವಹಣೆ ಮಾಡಿ ಅದನ್ನ ಸಾರ್ವಜನಿಕರಿಗೆ ಮುಕ್ತಗೊಳಿಸಿದ್ದೇವೆ. ಈ ಒಂದು ವಿಚಾರವನ್ನ ನಮ್ಮ ಗಮನಕ್ಕೆ ತಂದಂತ ಆರಕ್ಷಕ ವಾಣಿ ಸಿಬ್ಬಂದಿಯವರಿಗೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಇದೇ ರೀತಿಯಾಗಿ ಯಾವುದೇ ಸಾರ್ವಜನಿಕ ಸಮಸ್ಯೆಗಳಾದ್ರೂ ಕೂಡ ನಮ್ಮ ಗಮನಕ್ಕೆ ತಂದಂತ ಸಂದರ್ಭದಲ್ಲಿ ನಮ್ಮ ಕೌನ್ಸಿಲ್ನ ಸಹಯೋಗದೊಂದಿಗೆ ಅವುಗಳನ್ನ ನಿವಾರಣೆ ಮಾಡಲಿಕ್ಕೆ ನಾವು ನಮ್ಮ ಪ್ರಾಮಾಣಿಕ ಪ್ರಯತ್ನವನ್ನ ನಾವು ಮಾಡ್ತೀವಿ ಅಂತಂದೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಧನ್ಯವಾದಗಳು.